ತುಂಬಾ ಜನ ಹೇಳ್ತಾ ಇರ್ತಾರೆ, ಲೈಫಲ್ಲಿ ಡಿಸ್ಟ್ರಾಕ್ಷನ್ ಆಗ್ತಾ ಇದೆ, ತುಂಬಾ ಫೋಕಸ್ ಮಾಡಕ್ಕಾಗ್ತಿಲ್ಲ, ಜಾಬ್ ಕಡೆ ಫೋಕಸ್ ಮಾಡಕ್ಕಾಗ್ತಿಲ್ಲ, ನನಗೆ ಸ್ಟೂಡೆಂಟ್ ಲೈಫಲ್ಲಿ ಫೋಕಸ್ ಮಾಡಕ್ಕಾಗ್ತಾ ಇಲ್ಲ, ಹಾಗೆ ನನ್ನ ಬಿಸ್ನೆಸ್ ನ ಇಂಪ್ರೂವ್ ಮಾಡ್ಕೊಳಕ್ ಆಗ್ತಿಲ್ಲ, ಫೋಕಸ್ಡ್ ಆಗಿ ನಾನು ಕೆಲಸ ಮಾಡಕ್ ಆಗ್ತಾ ಇಲ್ಲ, ಯಾಕೆ ಹೀಗಾಗ್ತಿದೆ, ಡಿಸ್ಟ್ರಾಕ್ಷನ್ಸ್ ಅಲ್ಲಿ ಯಾಕೆ ಆಗ್ತಾ ಇದೆ? ಹಾಗಾದ್ರೆ ಬನ್ನಿ ನೋಡೋಣ. Hi, this is Doctor Manjula Kiran. I am motivational speaker, law of attraction and manifestation trainer and also life coach. ಇವತ್ತಿನ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆಯವರೆಗೂ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಒಂದು ಮಹಾಭಾರತದ ಕಥೆನ ಇಲ್ಲಿ ನೋಡೋಣ. ನೀವು ಆಲ್ಮೋಸ್ಟ್ ತುಂಬಾ ಜನ ಕೇಳಿರ್ತೀರಾ, ತುಂಬಾ ಸರಿನೇ ಕೇಳಿರ್ತೀರಾ. ನಿಮ್ಮ ಮನೆಗಳಲ್ಲಿ ನಿಮ್ಮ ತಂದೆ ತಂದೆ ತಾಯಿ ಆಗಿರ್ಬೋದು, ಇಲ್ಲ ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಆಗಿರ್ಬೋದು ಹೇಳಿರ್ತಾರೆ. ಆದ್ರೆ ಇವತ್ತು ಒಂದು ಹೊಸದಾಗಿ ಅದನ್ನ ಒಂದು ನೋಡೋಣ. ಯಾಕೆ ಅಂದ್ರೆ ಅದ್ರಲ್ಲೊಂದು ಚಿಕ್ಕ ಡಿಫರೆನ್ಸ್ ನಾವು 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 ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಖಂಡಿತ ನಾವು ಫೋಕಸ್ ಆಗೇ ಆಗ್ತೀವಿ. ಒಂದು ದಿನ ಏನಾಗುತ್ತೆ, ದ್ರೋಣಾಚಾರ್ಯರು ತಮ್ಮ ಶಿಷ್ಯಂದ್ರನ್ನ ಕರೀತಾರೆ, ಪಂಚಪಾಂಡವರನ್ನ ಕರೆದ್ಬಿಟ್ಟು ಹೇಳ್ತಾರೆ, ಇವತ್ತು ನಿಮ್ಗೆ ಒಂದು ಟೆಸ್ಟ್ ಮಾಡ್ತಾ ಇದ್ದೀನಿ ಅಂತ. ಹಾಗಾಗಿ ಎಲ್ಲರೂ ಒಂದು ಕಡೆ ಸೇರ್ಕೊಳ್ತಾರೆ. ಅಲ್ಲಿ ನದಿ ಇರುತ್ತೆ, ನದಿ ಎದುರುಗಡೆ ಒಂದು ಮರ ಇರುತ್ತೆ. ಆ ಮರದಲ್ಲಿ ಒಂದು ಆರ್ಟಿಫಿಷಿಯಲ್ ಒಂದು ಬರ್ಡ್ ಅನ್ನ ಇಟ್ಟಿರ್ತಾರೆ. ಅವಾಗ ದ್ರೋಣಾಚಾರ್ಯರು ಹೇಳ್ತಾರೆ, ಅಲ್ಲಿ ನಿಮಗೆ ಒಂದು ಪಕ್ಷಿ ಕೂತಿದೆಯಲ್ಲ, ಆ ಪಕ್ಷಿಗೆ ನೀವು ಕಣ್ಣಿಗೆ ನೀವು ಬಾಣವನ್ನ ಬಿಡಬೇಕು ಅಂತ ಹೇಳ್ತಾರೆ. ಎಲ್ಲರೂ ರೆಡಿ ಆಗ್ತಾರೆ. ಮೊದಲನೇದಾಗಿ ಧರ್ಮರಾಯನ ಕರೀತಾರೆ. ಧರ್ಮರಾಯ ಬರ್ತಾನೆ, ಬಿಲ್ಲು ಬಾಣವನ್ನ ಫೋಕಸ್ ಮಾಡ್ತಾನೆ. ಅವಾಗ ದ್ರೋಣಾಚಾರ್ಯರು ಹೇಳ್ತಾರೆ, ನಿನಗೇನ್ ಕಾಣಿಸ್ತಾ ಇದೆ? ಆಗ ಧರ್ಮರಾಯ ಹೇಳ್ತಾನೆ, ನನಗೆ ಆಕಾಶ ಕಾಣಿಸ್ತಾ ಇದೆ, ನನಗೆ ಮೋಡಗಳು ಕಾಣಿಸ್ತಾ ಇದೆ, ಹಾಗೆ ಮರ ಕಾಣಿಸ್ತಾ ಇದೆ, ನದಿ ಕಾಣಿಸ್ತಾ ಇದೆ, ಹಾಗೇನೆ ಟೊಂಗೆಗಳು, ಎಲೆಗಳು ಎಲ್ಲ ಕಾಣಿಸ್ತಿದೆ ಗುರುಗಳೇ ಅಂತಾರೆ. ಆಗ ಗುರುಗಳು ಏನ್ ಮಾಡ್ತಾನೆ, ಏನ್ ಏನ್ ಹೇಳ್ತಾರೆ, ಸರಿ ಆಯ್ತಪ್ಪ ನೀವು ಸೈಡ್ಗೆ ಹೋಗಿ ನಿಂತ್ಕೊ ಅಂತ ಹೇಳ್ತಾರೆ. ನೆಕ್ಸ್ಟ್ ಭೀಮ ಬರ್ತಾನೆ. ಭೀಮ ಕೇಳ್ ಭೀಮನ್ನ ಕೇಳ್ತಾರೆ, ನಿನಗೇನಪ್ಪ ಕಾಣಿಸ್ತಾ ಇದೆ ಅಂತ. ಭೀಮನ ಹಾಗೆ ಹೇಳ್ತಾನೆ, ನನಗೂ ಎಲ್ಲ ಕಾಣಿಸ್ತಿದೆ, ಆಕಾಶ, ಮೋಡ, ಎಲೆಗಳು, ಟೊಂಗೆಗಳು ಎಲ್ಲ ಕಾಣಿಸ್ತಾ ಇದೆ ಗುರುಗಳೇ. ಹೌದಾ, ನೀನು ಹೋಗಿ ಸೈಡಲ್ಲಿ ನಿಂತ್ಕೊ ಅಂತ ಹೇಳ್ತಾರೆ. ನೆಕ್ಸ್ಟ್ ಅರ್ಜುನ ಬರ್ತಾನೆ. ಅರ್ಜುನ ಬಂದು ಬಿಲ್ಲನ್ನ ಬಾಣನ ರೆಡಿ ಮಾಡ್ಕೊಂಡು ರೆಡಿ ಆಗ್ತಾ ಫೋಕಸ್ ಮಾಡ್ತಾನೆ. ಅವಾಗ ಗುರುಗಳು ಕೇಳ್ತಾರೆ, ಅರ್ಜುನ ನಿನಗೇನ್ ಕಾಣಿಸ್ತಾ ಇದೆ ಅಂತ ಅಂತ ಕೇಳ್ತಾರೆ. ಅರ್ಜುನನ ಬಾಡಿ ಎಷ್ಟು ಸ್ಟಿಫ್ ಆಗಿರುತ್ತೆ ಅಂದ್ರೆ ಒಂಚೂರು ಅಲ್ಲಾಡೋದಿಲ್ಲ, ಕಣ್ಣನ ರೆಪ್ಪೆ ಕೂಡ ಅವನು ಮಿಟುಕ್ಸೋದಿಲ್ಲ. ಹಾಗೇನೆ ನೋಡ್ತಾ ನೋಡ್ತಾ ಹೇಳ್ತಾನೆ, ನನಗೆ ಪಕ್ಷಿಯ ಕಣ್ಣು ಕಾಣಿಸ್ತಾ ಇದೆ ಅಂತ. ದ್ರೋಣಾಚಾರ್ಯರಿಗೆ ತುಂಬಾ ಸಂತೋಷ ಆಗುತ್ತೆ. ಆದ್ರೂ ಅವನನ್ನ ಡಿಸ್ಟ್ರಾಕ್ಷನ್ ಮಾಡ್ಬೇಕಲ್ವಾ? ಅವಾಗ ಕೇಳ್ತಾರೆ, ನೀನು ಸರಿಯಾಗಿ ನೋಡಪ್ಪ, ನಿನ್ ಸುತ್ತಮುತ್ತ ಏನ್ ಕಾಣಿಸ್ತಾ ಇದೆ, ಪಕ್ಷಿ ಸುತ್ತಮುತ್ತ ಆ ಕಡೆ ಮೇಲೆ ಕೆಳಗೆ ಏನಾದ್ರು ಕಾಣಿಸ್ತಿದ್ಯಾ ಅಂತ ಹೇಳ್ತಾರೆ. ಇಲ್ಲ ಗುರುಗಳೇ, ನನಗೆ ಬರೀ ಪಕ್ಷಿಯ ಕಣ್ಣು ಮಾತ್ರ ಕಾಣಿಸ್ತಾ ಇದೆ ಅಂತಾರೆ ಅಂತಾನೆ. ಅವಾಗ ದ್ರೋಣಾಚಾರ್ಯರು ಹೇಳ್ತಾರೆ, ಆಯ್ತು ಹಾಗಾದ್ರೆ ಬಾಣ ಬಿಡು ಅಂತ. ಬಾಣ ಬಿಡ್ತಾನೆ, ಕರೆಕ್ಟ್ ಆಗಿ ಕಣ್ಣಿಗೆ ಹೋಗಿ ಅದು ನೆಟ್ಟುಕೊಳ್ಳುತ್ತೆ. ಫೋಕಸ್ಡ್ ಅಂಡ್ ನಾನ್ ಫೋಕಸ್ಡ್, ಇದೇ ಡಿಫರೆನ್ಸ್ ಡಿಫರೆನ್ಸ್ ಸ್ನೇಹಿತರೆ. ಯಾಕೆಂದ್ರೆ ನಾವು ಫೋಕಸ್ ಆಗಿದ್ರೆ ನಮ್ಮ ಗುರಿ ಮಾತ್ರ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇರುತ್ತೆ ಹೊರತು ಬೇರೆ ಆ ಕಡೆ ಈ ಕಡೆ ಇರೋದು ಏನೂ ಡಿಸ್ಟರ್ಬ್, ನಮ್ಗೆ ಆಕಾಶ ಭೂಮಿ ಏನು ಕಾಣೋದಿಲ್ಲ. ನಮ್ಮ ಗುರಿ ಮಾತ್ರ ನಮಗೆ ಕಾಣಿಸ್ತಾ ಇರುತ್ತೆ, ನಮ್ಮ ಗೋಲ್ ಮಾತ್ರ ನಮಗೆ ಕಾಣಿಸ್ತಾ ಇರುತ್ತೆ. ಈಗ ಡಿಸ್ಟ್ರಾಕ್ಷನ್ ಆಗೋದು ಬಹಳ ಈಸಿ. ಯಾಕೆಂದ್ರೆ ನಮ್ಮ ಸುತ್ತಮುತ್ತ ಬೇಕಾದಷ್ಟು ಡಿಸ್ಟ್ರಾಕ್ಷನ್ ಆಗೋಂತ ವಾತಾವರಣ ಸೃಷ್ಟಿಯಾಗುತ್ತೆ.
ಒಪ್ಕೊಳ್ಳೋಣ, ಮಹಾಭಾರತದ ಕಾಲದಲ್ಲಿ ಅಷ್ಟು ಬೇಗ ಡಿಸ್ಟ್ರಾಕ್ಷನ್ ಆಗೋದಕ್ಕೆ ವಾತಾವರಣ ಇರಲಿಲ್ಲ. ಅವಾಗ ತುಂಬಾ ಚೆನ್ನಾಗಿತ್ತು ವಾತಾವರಣ. ಈಗಿನ ತರ ನೆಟ್ಫ್ಲಿಕ್ಸ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ವಾಟ್ಸಪ್ ಇರಲಿಲ್ಲ, ಫೇಸ್ಬುಕ್ ಇರಲಿಲ್ಲ, ಟಿವಿಗಳಲ್ಲಿ ಸಾವಿರಾರು ಚಾನೆಲ್ಸ್ ಇರ್ತಾ ಇರಲಿಲ್ಲ. ಹಾಗಾಗಿ ಡಿಸ್ಟ್ರಾಕ್ಷನ್ ಆಗ್ತಾ ಇರಲಿಲ್ಲ. ಆದ್ರೆ ಅವರು ಕೂಡ ರಾಜರ ಮನೆಯಲ್ಲಿದ್ರು, ಅವ್ರಿಗೆ ಹಲವಾರು ಮನೋರಂಜನೆಗಳು ಇರ್ತಾ ಇತ್ತು. ಆದ್ರೂ ಕೂಡ ರಾಜರು ಏನ್ ಮಾಡ್ತಾ ಇದ್ರು, ತಮ್ಮ ಮಕ್ಕಳನ್ನ ಕಾಡಿ ಕಾಡಿ ಕಳಿಸ್ತಾ ಇದ್ರು. ಅವಾಗ ಗುರುಗಳ ಆಶ್ರಮದಲ್ಲಿ ಬಿಡ್ತಾ ಇದ್ರು. ಅಲ್ಲಿ ಅವರು ಕಷ್ಟ ಪಡ್ಬೇಕು, ತಮ್ಮ ಕೆಲಸಗಳನ್ನ ತಾವೇ ಮಾಡ್ಕೋಬೇಕು. ಅದೇ ಅರಮನೆಯಲ್ಲಿದ್ರೆ ಸಾವಿರಾರು ಜನ ಸೇವಕರು ಇರ್ತಾ ಇದ್ರು. ಆದ್ರೆ ಕಾಡಲ್ಲಿ ಯಾರು ಇರ್ತಿದ್ರು ಅವ್ರಿಗೆ? ಅವ್ರ ಕೆಲಸ ಅವರೇ ಮಾಡ್ಕೋಬೇಕು, ಅವ್ರ ಬಟ್ಟೆ ಅವರೇ ವಾಶ್ ಮಾಡ್ಕೋಬೇಕು, ಅವ್ರ ಅಡಿಗೆ ಅವರೇ ಮಾಡ್ಕೊಂಡು ತಿನ್ಬೇಕು, ಗುರುಗಳನ್ನೂ ನೋಡ್ಕೋಬೇಕು, ಸೌದೆ ತರಬೇಕು, ನೆಲದ ಮೇಲೆ ಮಲಗಬೇಕು. ಯಾವ ಪಲಂಗನೂ ಇರ್ಲಿಲ್ಲ, ಯಾವ ಸೇವಕರು ಇರ್ಲಿಲ್ಲ ಗಾಳಿ ಬೀಸೋದಕ್ಕೆ. ಹಾಗಾಗಿ ಅಂತ ಕಷ್ಟದಲ್ಲೂ ಅವರು ಅಷ್ಟು ಸುಖವಾಗಿ ಬೆಳೆದಿದ್ರು. ಅರಮನೆಯಲ್ಲಿ ಹುಟ್ಟಿದ್ರು ಕೂಡ ಕಾಡಿಗೆ ಹೋಗಿ ಕಲ್ತು ಬರ್ತಾ ಇದ್ರು. ಕಾರಣ ಫೋಕಸ್ ಆಗಿರ್ಬೇಕು ಮಕ್ಕಳು ಅಂತ ರಾಜರು ಈ ಕೆಲ ಇದನ್ನ ಒಂದು ರೀತಿನ ಅವರು ಫಾಲೋ ಮಾಡ್ತಾ ಇದ್ರು. ಇವಾಗ ನಮ್ಗೆ ಏನಾಗಿದೆ, ತುಂಬಾ ನಮಗೆ ಡಿಸ್ಟ್ರಾಕ್ಷನ್ಸ್ ಆಗ್ತಾ ಇದೆ. ನಾನು ನನ್ನ ಸ್ಟೂಡೆಂಟ್ಸ್ನೆಲ್ಲ ಕೇಳ್ತೀನಿ ವರ್ಕ್ಶಾಪ್ ಅಲ್ಲಿ, ನಿಮಗೆ ಏನ್ ಡಿಸ್ಟ್ರಾಕ್ಷನ್ ಆಗ್ತಾ ಇದೆ, ಯಾಕೆ ನೀವು ಫೋಕಸ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಅವರು ಹಲವಾರು ಕಾರಣಗಳು ಹೇಳ್ತಾರೆ. ಕೆಲವರು ಹೇಳ್ತಾರೆ ನನಗೆ ಕಮಿಟ್ಮೆಂಟ್ ಇಲ್ಲ, ಇನ್ನು ಕೆಲವರು ಹೇಳ್ತಾರೆ ನನ್ನ ಕೈಲಿ ಫೋಕಸ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ನನಗೆ ಟಾರ್ಗೆಟ್ ಫಿಕ್ಸ್ ಮಾಡಕ್ ಆಗ್ತಾ ಇಲ್ಲ, ನನಗೆ goalsetting ಗೊತ್ತಿಲ್ಲ, ನನಗೆ ಫಾಲೋ ಅಪ್ ಮಾಡೋದು ಗೊತ್ತಿಲ್ಲ, ಹೀಗೆ ಹಲವಾರು ಕಾರಣಗಳು ಹೇಳ್ತಾರೆ. ಆದ್ರೆ ನಾನು ಹೇಳೋದು ಒಂದು ಪ್ರಮುಖವಾದ ಒಂದು ಕಾರಣ, the main reason of main distraction is comfort zone. ನಾವು ಯಾವಾಗ ಕಂಫರ್ಟ್ ಝೋನ್ ಇಂದ ಆಚೆ ಬರ್ತೀವಿ ಆವಾಗ ಮಾತ್ರ ನಾವು ಫೋಕಸ್ ಮಾಡೋಕ್ಕಾಗೋದು. ಎಲ್ಲಿವರೆಗೂ ನಾವು ಕಂಫರ್ಟ್ ಝೋನ್ ಅಲ್ಲೇ ಇರ್ತೀವಿ, ಖಂಡಿತ ಯಾವುದೇ ಫೋಕಸಿಂಗು ನಮ್ಮ ಕಡೆಯಿಂದ ಆಗಲ್ಲ. ಯಾಕೆಂದ್ರೆ ಆ ಕಂಫರ್ಟ್ ಝೋನ್ ಅಲ್ಲಿ ಡಿಸ್ಟ್ರಾಕ್ಷನ್ಸ್ ತುಂಬಾ ಇರುತ್ತೆ ನಮ್ಗೆ. ಆ ಒಂದು ಡಿಸ್ಟ್ರಾಕ್ಷನ್ ಅಲ್ಲಿ ನೀವು ಏನು ಫೋಕಸ್ ಮಾಡೋಕ್ಕಾಗಲ್ಲ. ಈ ಕಂಫರ್ಟ್ ಝೋನ್ ಇಂದ ಆಚೆ ಬಂದು ನಾವು ಹೇಗೆ ಫೋಕಸ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾವು ಕಲಿಬೇಕು. ಗುಜರಾತ್ ಅಲ್ಲಿ ಒಂದು ಫ್ಯಾಮಿಲಿ ಇದೆ, ಆ ಫ್ಯಾಮಿಲಿ ಹೆಸರನ್ನ ನಾನು ಮರ್ತು ಬಿಟ್ಟಿದ್ದೀನಿ. ಆ ಫ್ಯಾಮಿಲಿನಲ್ಲಿ ಅವ್ರು ಅಷ್ಟು ವಜ್ರದ ವ್ಯಾಪಾರಿಗಳು, ಅಷ್ಟು ಶ್ರೀಮಂತಿಕೆ ಇದ್ರೂ ಕೂಡ ಮಕ್ಕಳು ಹದಿನ ಹದಿನೆಂಟು ವರ್ಷಕ್ಕೆ ಬಂದ ಕೂಡಲೇ ಗಂಡು ಮಕ್ಕಳನ್ನ ಅವರು ಹೊರಗಡೆ ಕಳಿಸ್ತಾರೆ. ಅವ್ರು ಏನ್ ಮಾಡ್ಬೇಕು, ಹೊರಗಡೆ ಹೋಗಿ ಫ್ಯಾಮಿಲಿ ಯಾವುದೋ ಐಡೆಂಟಿಟಿ ಹೇಳಂಗಿಲ್ಲ, ಶ್ರೀಮಂತಿಗೆನ ತೋರ್ಸ್ಕೊಳ್ಳೋ ಹಾಗಿಲ್ಲ, ಮನೆಯಿಂದ ಏನು ದುಡ್ಡು ತಗೊಂಡು ಹೋಗೋ ಹಾಗಿಲ್ಲ, ಬರೀ ಕೈಯಲ್ಲಿ ಹೋಗ್ಬೇಕು. ಒಂದು ತಿಂಗಳು ಅವರು ತಮ್ಮ ಸ್ವಂತ ಕೆಪಾಸಿಟಿ ಮೇಲೆ ಒಂದು ಕೆಲಸನ ಗಿಟ್ಟಿಸ್ಕೊಂಡು ಯಾವುದೇ ಆಗಿ ಲೋಟ ತೊಳೆಯೋದ್ರಿಂದ ಹಿಡಿದು ಅವನು ಏನ್ ಕಸ ಹೊಡಿಯೋದ್ರಿಂದ ಅವ್ನು ಏನ್ ಕೆಲಸ ಮಾಡ್ತಾನೆ ಬೇಡ, ಒಟ್ಟಲ್ಲಿ ಸಂಪಾದನೆ ಮಾಡ್ಬೇಕು. ಒಂದು ತಿಂಗಳ ಸಂಪಾದನೆ ಮಾಡಿ ಅದನ್ನ ಫ್ಯಾಮಿಲಿಗೆ ಹೇಳದ್ಮೇಲೆ ಅವ್ರು ಬಂದು ಅವ್ರನ್ನ ವಾಪಸ್ ಕರ್ಕೊಂಡು ಹೋಗ್ತಾರೆ. ಯಾಕೆ ಅಂದ್ರೆ ಅರ್ಥ ಆಗ್ಬೇಕು ಮಕ್ಕಳಿಗೆ, ಹೊರಗಡೆ ಪ್ರಪಂಚ ಎಷ್ಟು ಕಷ್ಟ ಇದೆ, ಒಂದೊಂದು ರೂಪಾಯಿನ ದುಡಿಯೋದು ಕೂಡ ಎಷ್ಟು ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಗೊತ್ತಾಗ್ಬೇಕು ಅನ್ನೋ ಒಂದು ಒಂದೇ ಒಂದು ಕಾರಣಕ್ಕೆ ಆ ಫ್ಯಾಮಿಲಿ ಪ್ರತಿಯೊಬ್ಬರು, ಅವರು ಜಾಯಿಂಟ್ ಫ್ಯಾಮಿಲಿ, ಪ್ರತಿಯೊಬ್ಬರ ಮಕ್ಕಳನ್ನು ಅವರು ಒಂದು ತಿಂಗಳು ಆಚೆ ಕಳಿಸ್ತಾರೆ. ಯಾಕೆ? ಫೋಕಸ್ ಆಗ್ಬೇಕು ಅಂತ. ಸೊ ಈ ಕಂಫರ್ಟ್ ಝೋನ್ ಇಂದ ಆಚೆ ಬಂದು ನಾವು ಹೇಗೆ ಫೋಕಸ್ ಆಗೋದು, ಹೇಗೆ ನಾವು ಸ್ಟಡೀಸ್ ಅಲ್ಲಿ, ನಮ್ಮ ಜಾಬ್ ಅಲ್ಲಿ, ನಮ್ಮ ಒಂದು ಕರಿಯರ್ ಅಲ್ಲಿ, ಹಾಗೇನೆ ನಮ್ಮ ಬಿಸ್ನೆಸ್ ಅಲ್ಲಿ ಹೇಗೆ ನಾವು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗೋದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್.